ಮಂಡ್ಯ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ರೋಟರಿ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ್ದ ಚುನಾವಣಾ ಧ್ವಜಾರೋಹಣ ಹಾಗೂ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಕುಮಾರ್ ಉದ್ಘಾಟಿಸಿದರು. ನಂತರ ಅವರು ಮತದಾನ ಜಾಗೃತಿಗಾಗಿ ಆಯೋಜಿಸಿದ್ದ ಸೈಕಲ್ ಜಾಥಾಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಶೇಖ್ ತನ್ವೀರ್ ಆಸಿಫ್, ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಎಲ್ಲರೂ ಸಹ ಮತಗಟ್ಟೆಗೆ ಬಂದು
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಪುಷ್ಪಲತಾ, ಪ್ರತಿಯೊಬ್ಬರೂ ಮತದಾನದ ಮಹತ್ವ ಕುರಿತು ಅರಿಯಬೇಕು, ಉತ್ತಮ ಸರ್ಕಾರಕ್ಕಾಗಿ ಕಡ್ಡಾಯ ಮತದಾನ ಮಾಡಬೇಕು ಎಂದು ತಿಳಿಸಿದರು.
ಈ ಎಲ್ಲರೂ ಸಹ ಮತಗಟ್ಟೆಗೆ ಬಂದು ಮತ ಚಲಾಯಿಸಬೇಕು ಅಂತ ಈಗ ಅರಿವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ರೋಟರಿ ಶಾಲೆಯಲ್ಲಿ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಅಧಿಕಾರಿ ವರ್ಗದವರು ಬಂದು ಈ ಕಾರ್ಯಕ್ರಮವನ್ನು ಚಾಲನೆಯನ್ನು DC ಸಾಹೇಬರು ಮಾಡಿಕೊಟ್ರು. ಅದೇ ರೀತಿ ಎಲ್ಲರೂ ಹೋಗಿ ಮತದಾನನ ಮತಗಟ್ಟೆಲೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ಇವತ್ತಿನ ದಿನ ಈ ಒಂದು ರೋಟರಿ ಸ್ಕೂಲಲ್ಲಿ
ಮತ್ತೋರ್ವ ವಿದ್ಯಾರ್ಥಿನಿ ರೇಖಾ, ಮತದಾರರು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸುವ ಮೂಲಕ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕೆಂದು ಹೇಳಿದರು.
ಮರೆಯದೆ ಅಮೂಲ್ಯವಾದ ಮತವನ್ನು ಮೌಲ್ಯಯುತ ವ್ಯಕ್ತಿಗೆ ಹಾಕಿ ಒಬ್ಬ ಉತ್ತಮ ನಾಯಕನನ್ನು ನಮ್ಮ ದೇಶಕ್ಕೆ ಕೊಡೋಣ. ಒಂದು ವಸ್ತು ತಗೋಬೇಕು ಅಂತಂದರೆ ತುಂಬ ಸಲ ಯೋಚನೆ ಮಾಡಿ ತಗೋತೀವಿ. ಅಂಥದ್ರಲ್ಲಿ ನಮ್ಮನ್ನು ಆಳ್ವಿಕೆ ಮಾಡುವಂಥ ನಾಯಕ, ನಮಗೆ ಬೇಕಾದದ್ದು ಬೇಡದಿರೋದು ಕೊಡುವಂಥ ನಾಯಕನನ್ನು ಆಯ್ಕೆ ಮಾಡುವಲ್ಲಿ ನಾವು ಉತ್ತಮ ರೀತಿಯಲ್ಲಿ ಒಂದು ಪ್ರಾಮಾಣಿಕವಾಗಿ ನಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತ ಪ್ರತಿಯೊಬ್ಬರು 26ನೇ ತಾರೀಕು ಇದೇ ಶುಕ್ರವಾರ ಎಲ್ಲರೂ ಮತಗಟ್ಟೆಗೆ ಹೋಗಿ ಓಟನ್ನ ಮಾಡಿ ಅಂತ ಕೇಳ್ಕೊ.
ಮತದಾರರಲ್ಲಿ ಒಂದು ಜಾಗೃತಿ ಮೂಡಿಸೋದಕ್ಕೋಸ್ಕರ
ಸ್ವೀಪ್ ಸಮಿತಿ ಸದಸ್ಯರಾದ ದಾನ್ ಪೂರ್ಣನ್, ಮತದಾನ ಮಾಡುವುದು ಪ್ರತಿಯೊಬ್ಬ ನಾಗರಿಕರ ಆದ್ಯ ಕರ್ತವ್ಯ ಎಂದರು.
ನಮ್ಮ ನಾಗರಿಕರಿಗೆ ಮತದಾನವನ್ನು ಚಲಾಯಿಸೋಕ್ಕೆ ಬಹುಶಃ ಸಮಯ ಕೂಡ ಇರಲ್ಲ. ಅಂಥವ್ರನ್ನ ನಾವು ಮನವೊಲಿಸಿ ಈ ಥರ 26ನೇ ತಾರೀಕು ನೀವೆಲ್ಲ ದಯವಿಟ್ಟು ಬಂದು ಅವ್ರಿಗೆ ಒಂದು ರಜಾ ಅಂತ ಘೋಷಿಸಿ, ಜಿಲ್ಲಾಡಳಿತ ಅವರಿಗೆ ರಜಾ ಅಂತ ಘೋಷಿಸಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಮಾಡಿ ಆ ಒಂದು ಮತದಾನಕ್ಕೆ ಒಂದು ಬೆಲೆಯನ್ನು ಕೊಡ್ತಾ ಇರೋದು ಇವತ್ತಿನ ಈ ಕಾರ್ಯಕ್ರಮದ ಒಂದು ಉದ್ದೇಶ. ಬಹುಶಃ ಈ ಕಾರ್ಯಕ್ರಮದ ಉದ್ದೇಶ ನಿಜವಾಗ್ಲೂ ಸಫಲವಾಗಬೇಕಾದ್ರೆ ಎಲ್ಲ ಮತದಾರರು ಬಂದು 26ನೇ ತಾರೀಕು ಕಡ್ಡಾಯವಾಗಿ ಅವರ ಮತನವನ್ನು ಯಾವುದೇ ಆಮಿಷಕ್ಕೆ ಒಳಗಾಗದೆ ಅವರೇನಾದರೂ ಒಂದು ವೇಳೆ ಮತವನ್ನು ಚಲಾಯಿಸಿದ್ದೇ ಆದಲ್ಲಿ ನಮಗೆ ಒಂದು ಸುಭದ್ರ ಸರ್ಕಾರ ಬರುತ್ತೆ.
ಜಿಲ್ಲಾಡಳಿತ ಎಲ್ಲ ಸಕಲ ಸಿದ್ಧತೆಗಳನ್ನು
ಜಿಲ್ಲಾಧಿಕಾರಿ ಡಾ ಕುಮಾರ್ ಚುನಾವಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ಮತಗಟ್ಟೆಗಳಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ಪ್ರಜಾಪ್ರಭುತ್ವದ ಈ ಹಬ್ಬವನ್ನು ಎಲ್ಲರೂ ಮತದಾನ ಮಾಡುವ ಮೂಲಕ ಸಂಭ್ರಮಿಸಬೇಕೆಂದು ಮನವಿ ಮಾಡಿದರು.
ಆಯೋಗದ ನಿರ್ದೇಶನದಂತೆ ನಮ್ಮ ಜಿಲ್ಲೆಯ ಅಂದರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ 2076 ಮತಗಟ್ಟೆಗಳಲ್ಲೂ ಕೂಡ ನಾವು ಇವತ್ತು ನಮ್ಮ ನಡೆ ಮತಗಟ್ಟೆಯ ಕಡೆಯನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಮತದಾರರು ಚುನಾವಣೆಯ ದಿನ ಬಂದು ನನ್ನ ಹೆಸರು ಇಲ್ಲ ಅಥವಾ ನನ್ನ ಕ್ರಮ ಸಂಖ್ಯೆ ಸರಿ ಇಲ್ಲ, ನನಗೆ ಮತಗಟ್ಟೆ ಗೊತ್ತಿಲ್ಲ ಅನ್ನೋದು ಆಗೋದು ಬೇಡ. ಒಂದು ವಾರ ಮುಂಚಿತವಾಗಿ ಅವರ ಮತಗಟ್ಟೆಯ ಪರಿಚಯ ಆಗಲಿ ಮತ್ತು ಅವರ ಹೆಸರು ಕ್ರಮ ಸಂಖ್ಯೆ ಎಲ್ಲಿದೆ ಅಂತ ಅವರಿಗೆ ಒಂದು ಪರಿಚಯ ಆಗಲಿ ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇರುವಂಥದ್ದು. ಮತ್ತು ಇನ್ನೊಂದು ಮೂಲಕ ಅವರು ಎಲ್ಲೋ ಒಂದು ಕಡೆ ಸಂಕಲ್ಪವನ್ನು ತೊಡಲಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಮಿಸ್ ಮಾಡದಲ್ಲೇ ಏಪ್ರಿಲ್ 26ರಂದು ಬಂದು ಮತವನ್ನು ಚಲಾಯಿಸ್ತೇನೆ ಅನ್ನುವಂಥ ಸಂಕಲ್ಪವನ್ನು ಮಾಡಲಿ ಅಂತ ಮಾಡ್ತಾ ಇದ್ದೇವೆ.